ನಮಗೆ ಚೆನ್ನಾಗಿ ಗೊತ್ತಿದೆ. ಆದರೆ ನಾವು ಜೀವಸ್ವರೂಪನಾಥ ದೇವರ ಮನೆಯಲ್ಲಿ ನಾವು ವಾಸ ಮಾಡ್ತಾ ಇದ್ದೇವೆ. ಜೀವಸ್ವರೂಪನಾಥ ದೇವರ ಮನೆಯಲ್ಲಿ ನಾವು ಸಭೆಯಲ್ಲಿ ನಾವು ಬರ್ತಾ ಇದ್ದೇವೆ. ಆದರೆ ವಿಶ್ವಾಸಿ ಮಕ್ಕಳಾಗಿರುವಂಥ ನಾವೆಲ್ಲರೂ ಕೂಡ ಏನ್ ತಿಳ್ಕೊಳ್ಬೇಕೆಂಬುದು ನೋಡುತ್ತಾ ಸಮಯದಲ್ಲಿ ಸಭೆಯ ಒಂದು ಬೆಲೆಯನ್ನು ನಾವು ಏನ್ ಮಾಡ್ಬೇಕಂದ್ರೆ ಅರ್ಥ ಮಾಡ್ಕೊಳ್ಬೇಕಂತ ಹೇಳಿರಿ. ಸಭೆ ಬೆಲೆ ನಮಗೊಂದ್ ವೇಳೆ ಅರ್ಥ ಆಯ್ತಪ್ಪ ಅಂತಂದ್ರೆ, ಸಭೆಗಿರುವಂತ ಮೌಲ್ಯ ಒಂದ್ ವೇಳೆ ನಮ್ಗೆ ಗೊತ್ತಾಯ್ತಪ್ಪ ಅಂತಂದ್ರೆ, ನಾವು ನೋಡ್ತೇವೆ ನನ್ನ ಪ್ರೀತಿ ದೇವರ ಮಕ್ಕಳೇ, ಅವಾಗ ಇದ್ದಕ್ಕಿದ್ದಾಗೆ ನಮ್ಮ ಪ್ರವರ್ತನೆ ಬದಲಾಗ್ತದೆ. ನಮ್ಮ ಪ್ರವರ್ತನೆ ಬದಲಾದ್ಮೇಲೆ ನಮ್ಮ ಪರಿಸ್ಥಿತಿಗಳೆಲ್ಲ ಮಾರ್ಪಟ್ಟಾಗ್ತಾವ ಅಂತ ಹೇಳಿರಿ. ಹಲ್ಲೆಲೂಯಾ. ಇವತ್ತು ಅನೇಕರ ಜೀವಿತದಲ್ಲಿ ನಾವು ನೋಡ್ತೇವೆ, ಇವತ್ತು ಅನೇಕ ಕ್ರೈಸ್ತರ ಜೀವಿತದಲ್ಲಿ ನಾವು ನೋಡ್ತೇವೆ, ಸಭೆಯ ಬೆಲೆಯನ್ನು ಅನೇಕರು ಅರ್ಥ ಮಾಡ್ಕೊಳ್ತಾ ಇಲ್ರಿ. ಸಭೆಗಿರುವಂಥ ವ್ಯಾಲ್ಯೂ, ಸಭೆಗಿರುವಂಥ ಬೆಲೆ, ಆ ಸಭೆಗಿರುವಂಥ ಮೌಲ್ಯ ಇವತ್ತು ಅನೇಕ ಕ್ರೈಸ್ತರಾಗಲಿ ದೇವ್ರ ಮಕ್ಕಳಾಗಲಿ ಅರ್ಥ ಮಾಡ್ಕೊಳ್ತಾ ಇಲ್ಲ. ಒಬ್ರಿಗೆ ಕೇಳ್ತಾ ಇದ್ದೆ ನಾನು, ಒಬ್ರು ಹೇಳ್ತಾ ಇದ್ರು, ಅವ್ರ ಜೀವನದಾಗ ಮೂರೇ ಮೂರು ಸಲ ಅವ್ರು ಏನ್ ಮಾಡಿದಾರಪ್ಪ ಅಂತಂದ್ರೆ ಅವ್ರು ಚರ್ಚ್ಗೆ ಹೋಗಿದಾರಂತ, ಸಭೆಗೆ ಹೋಗಿದಾರಂತ. ಯಾವಾಗ ಹೋಗಿದಾರಪ್ಪ ಅಂತಂದ್ರೆ ಮದುವೆ ಅದು ಕಾರ್ಡ್ ಅನೌನ್ಸ್ಮೆಂಟ್ ಮಾಡೋ ಸಲುವಾಗಿ ಒಂದ್ಸಲ ಚರ್ಚಿಗೆ ಹೋಗ್ಯಾರಂತ. ಎರಡನೇ ಸಲ ಯಾವಾಗ ಹೋಗ್ಯಾರಪ್ಪ ಅಂತಂದ್ರೆ ಮದುವೆ ಟೈಮ್ನಾಗ ಒಂದ್ಸಲ ಹೋಗ್ಯಾರಂತ. ಮತ್ತು ಮೂರನೇದಾಗಿ ಯಾವಾಗ ಅವ್ರು ಚರ್ಚಿಗೆ ಹೋಗ್ಯಾರಪ್ಪ ಅಂತಂದ್ರೆ ಕ್ರಿಸ್ಮಸ್ ಹಬ್ಬಕ್ಕೆ ಅವ್ರು ಚರ್ಚಿಗೆ ಹೋಗ್ಯಾರಂತ. ಅಂದ್ರೆ ಅವ್ರ ಜೀವನದಾಗ ಎಷ್ಟು ಸಲ ಅವ್ರು ಸಭೆಗೆ ಹೋಗಿದಾರಪ್ಪ ಅಂತಂದ್ರೆ, ಎಷ್ಟು ಸಲ ಅವ್ರು ಚರ್ಚ್ಗೆ ಹೋಗಿದಾರಪ್ಪ ಅಂತಂದ್ರೆ ಮೂರು ಸಲ ಮಾತ್ರ ಅವ್ರು ಚರ್ಚಿಗೆ ಹೋಗಿದಾರಂತ. ಕಾರಣ ಏನಪ್ಪ ಅಂತಂದ್ರೆ ನಾವು ನೋಡ್ತೇವೆ, ಇವತ್ತು ಅನೇಕ ಆ ವಿಶ್ವಾಸಿ ಮಕ್ಕಳು, ದೇವ್ರ ಮಕ್ಕಳು, ಕ್ರೈಸ್ತರು ಅನ್ಕೊಂಡವ್ರಿಗೆ ಏನಾಗಿದೆಪ್ಪ ಅಂತಂದ್ರೆ ಸಭೆಯ ಒಂದು ಬೆಲೆ ಅನೇಕರಿಗೆ ಗೊತ್ತಿಲ್ಲ, ಸಭೆಯ ವ್ಯಾಲ್ಯೂ, ಸಭೆಯ ಮೌಲ್ಯ ಅನೇಕರಿಗೆ ಗೊತ್ತಿಲ್ಲ. ಅದಕ್ಕೋಸ್ಕರವಾಗಿ ನಾವು ನೋಡ್ತೇವೆ, ಇವತ್ತು ದೇವರ ಮಂದಿರಕ್ಕೆ ಬಂದಿರುವಂತ ನಾವು, ಸಂಘ ಪ್ರಾರ್ಥನೆಗೆ ಬಂದಿರುವಂತ ನಾವೆಲ್ಲರೂ ಕೂಡ ಈ ಸಭೆಯ ಮೌಲ್ಯ, ಸಭೆ ಬೆಲೆ ನಮಗೆ ಅರ್ಥ ಆಗ್ಬೇಕೆಂಬುದಾಗಿ ನೋಡುವಂತ ಸಂದರ್ಭದಲ್ಲಿ ದೇವರು ಈ ಒಂದು ಸಭೆ ವಿಷಯದಲ್ಲಿ ಏನ್ ಹೇಳ್ತಾನೆ, ಈ ಸಭೆಗೆ ದೇವರು ಯಾವ ಬೆಲೆಯನ್ನು ಕಟ್ಟಿದ್ದಾನೆ ಎಂಬುದಾಗಿ ನಾವು ನೋಡುತ್ತ ಸಂದರ್ಭದಲ್ಲಿ, ಓದ್ರಮ್ಮ ಯಾರಾದರೂ ಅದೇ ಇಪ್ಪತ್ತೆಂಟನೇ ವಚನ, ಅಪೊಸ್ತಲರ ಕೃತ್ಯಗಳು ಇಪ್ಪತ್ತು ಇಪ್ಪತ್ತೆಂಟನೇ ವಚನ ಓದಮ್ಮ.
ದೇವರು ಸ್ವರಕ್ತವನ್ನು ಸಂಪಾದಿಸಿಕೊಂಡ ಸಭೆಯನ್ನು
ದೇವರು ಸ್ವರಕ್ತವನ್ನು ಸುರಿಸಿಕೊಂಡಂತ ಸಭೆಯನ್ನು ಪರಿಪಾಲಿಸುವುದಕ್ಕಾಗಿ ಪವಿತ್ರಾತ್ಮನು ನಿಮ್ಮನ್ನು ಆ ಹಿಂಡಿನಲ್ಲಿ.
ಪರಿಪಾಲಿಸುವುದಕ್ಕಾಗಿ ಪವಿತ್ರಾತ್ಮನು ನಿಮ್ಮನ್ನೇ ಆ ಹಿಂಡಿನಲ್ಲಿ ದಕ್ಷರಾಗಿ ಇಟ್ಟಿರುವುದರಿಂದ.
ಹಲ್ಲೆಲೂಯಾ. ನಾವು ನೋಡ್ತೇವೆ ನನ್ನ ಪ್ರೀತಿ ದೇವರ ಮಕ್ಕಳೇ, ಸತ್ಯವೇದದಲ್ಲಿ ಅಪೊಸ್ತಲರ ಕೃತ್ಯಗಳು ಇಪ್ಪತ್ತನೇ ಅಧ್ಯಾಯ ಇಪ್ಪತ್ತೆಂಟನೇ ವರ್ಷದಲ್ಲಿ ಸಭೆಯ ಬೆಲೆ ಏನೆಂಬ ಏನಿದೆ ಎಂಬುದಾಗಿ ನೋಡುವಂಥ ಸಂದರ್ಭದಲ್ಲಿ ನಾವು ನೋಡ್ತೇವೆ, ಈ ಸಭೆಯ ಬೆಲೆ ನಾವು ನೋಡ್ತೇವೆ, ದೇವರು ತನ್ನ ಸ್ವರಕ್ತವನ್ನು ಸುರಿಸಿ ಈ ಸಭೆಯನ್ನು ಆತನು ಕೊಂಡ್ಕೊಂಡಿದ್ದಾನೆ ಎಂಬುದಾಗಿ ನೋಡ್ತಾ ಇದ್ದೇವೆ ಅಂತ ಹೇಳಿ. ಹಲ್ಲೆಲೂಯಾ. ಯಾವ ರೀತಿ ದೇವರು ಕೊಂಡ್ಕೊಂಡನಂತ್ರಿ? ದೇವರು ತನ್ನ ಸ್ವರಕ್ತವನ್ನು ಸುರಿಸಿ ಆತನ ಏನ್ ಮಾಡಿದನಂದ್ರೆ ಈ ಸಭೆಯನ್ನು ಆತನು ಖರೀದಿ ಮಾಡಿದನಂತ, ಈ ಸಭೆಯನ್ನು ಆತನು ಪರ್ಚೇಸ್ ಮಾಡಿದನಂತ. ಈ ಸಭೆ ಪರ್ಚೇಸ್ ಮಾಡ್ಬೇಕಂದ್ರೆ, ಈ ಸಭೆ ಖರೀದಿ ಮಾಡ್ಬೇಕಪ್ಪ ಅಂತಂದ್ರೆ, ಇದಕ್ಕೆ ದೇವರು ಕಟ್ಟಿರುವಂತ ಬೆಲೆ ಎಂತದಪ್ಪ ಅಂತಂದ್ರೆ ತನ್ನ ಸ್ವಂತ ರಕ್ತವನ್ನು ಆತನು ಸುರಿಸಿದ್ದಾನೆಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೀವಿ ಅಂತ ಹೇಳಿ. ಅದಕ್ಕೋಸ್ಕರವಾಗಿ ನನ್ನ ಪ್ರೀತಿ ದೇವರ ಮಕ್ಕಳೇ, ದೇವರ ಮಕ್ಕಳಾಗಿರುವಂಥ ನಾವೆಲ್ಲರೂ ಕೂಡ ಈ ಸಂಘ ಪ್ರಾರ್ಥನೆಗೆ, ಚರ್ಚ್ ಪ್ರೇಯರಿಗೆ ಬರುವಂಥ ನಾವೆಲ್ಲರೂ ಕೂಡ ಇವತ್ತು ನಾವು ನೋಡ್ತೇವೆ, ದೇವರು ಸ್ವರಕ್ತವನ್ನೇ ಸುರಿಸಿ ಈ ಸಭೆಯನ್ನು ಆತನು ಕೊಂಡ್ಕೊಂಡಿದ್ದಾನಪ್ಪ ಅಂತಂದ್ರೆ ಈ ಸಭೆ ಎಷ್ಟು ಮೌಲ್ಯವಾಗಿದೆ ಎಂಬುದಾಗಿ ನೋಡ್ರಿ. ಹಲ್ಲೆಲೂಯಾ.
ಅದಕ್ಕೋಸ್ಕರಾಗಿ ಪ್ರತಿಯೊಬ್ಬ ವಿಶ್ವಾಸಿ ಮಕ್ಕಳು, ದೇವ್ರ ಮಕ್ಕಳು ಮೊಟ್ಟ ಮೊದಲನೇದಾಗಿ ಏನ್ ತಿಳ್ಕೊಳ್ಬೇಕಪ್ಪ ಅಂತಂದ್ರೆ, ಸಭೆಯ ಮೂರು ಶ್ರೇಷ್ಠತೆಗಳಲ್ಲಿ, ಸಭೆಗಿರುವಂಥ ಮೂರು ಅಮೂಲ್ಯವಾದಂಥ ಶ್ರೇಷ್ಠತೆಗಳಲ್ಲಿ ಮೊಟ್ಟ ಮೊದಲನೇದು ಏನ್ ತಿಳ್ಕೊಳ್ಬೇಕಂದ್ರೆ ಸಭೆಯ ಬೆಲೆ ತಿಳ್ಕೊಳ್ಬೇಕಂತೇಳಿ. ಇದು ಬಹಳ ಪ್ರಾಮುಖ್ಯವಾದಂಥ ಸಭೆಯ ಬೆಲೆ ತಿಳ್ಕೊಂಡೇವಪ್ಪ ಅಂತಂದ್ರೆ ನಾವು ಆಶೀರ್ವಾದದ ಕಡೆಗೆ ಹೋಗ್ತೀವಿ ಅಂತೇಳಿ. ಹಲ್ಲೆಲೂಯಾ. ಎರಡನೇದಾಗಿ ನಾವು ನೋಡ್ತೇವೆ, ದಯವಿಟ್ಟು ಯಾರಾದರೂ ಓದ್ತೀರಾ? ಮತ್ತಾಯನ ಬರೆಸುವಾರ್ತೆ ಹದಿನಾರನೇ ಹದಿನೆಂಟನೇ ವಚನ ಓದಮ್ಮ ಫಾಸ್ಟಾಗಿ. ಮತ್ತಾಯನ ಬರೆಸುವಾರ್ತೆ ಹದಿನಾರನೇ ಅಧ್ಯಾಯ ಹದಿನೆಂಟನೇ ವಚನ. ಮೂರನೇದಾಗಿ ಮೂರು ಸಭೆಗಿರುವಂಥ ಶ್ರೇಷ್ಠತೆಗಳಲ್ಲಿ ಎರಡನೇ ಶ್ರೇಷ್ಠತೆ ಏನೆಂಬುದಾಗಿ ನಾವು ನೋಡುತ್ತಾ ಸಂದರ್ಭದಲ್ಲಿ ಯಾರಾದರೂ ಓದ್ತೀರಾ? ಮತ್ತಾಯ ಹದಿನಾರು ಹದಿನೆಂಟು ಓದ್ರಿ.
ಮತ್ತು ನಾನು ನಿಮಗೆ ಒಂದು ಮಾತನ್ನು ಹೇಳುತ್ತೇನೆ,
ಮತ್ತು ನಾನು ನಿಮಗೆ ಹೇಳು ನಾನು ನಿಮಗೊಂದು ಮಾತನ್ನು ಹೇಳುತ್ತೇನೆ, ಅದೇನೆಂದರೆ ನೀನು ಪೇತ್ರನು, ಈ ಬಂಡೆಯ ಮೇಲೆ ನನ್ನ ಸಭೆಯನ್ನು ಕಟ್ಟುವೆನು, ಪಾತಾಳ ಲೋಕದ
ಅದೇನೆಂದರೆ, ನೀನು ಪೇತ್ರನು, ಈ ಬಂಡೆಯ ಮೇಲೆ ಸಭೆಯನ್ನು ಕಟ್ಟುವೆನು, ಪಾತಾಳಲೋಕದ ಬಲವು ಅದನ್ನು ಸೋಲಿಸಲಾರದು.
ಬಲವು ಅದನ್ನು ಸೋಲಿಸುವುದಿಲ್ಲ. ಹಲ್ಲೆಲೂಯಾ. ನಾವು ನೋಡ್ತೇವೆ ನೋಡ್ರಿ ನನ್ನ ಪ್ರೀತಿ ದೇವರ ಮಕ್ಕಳೇ, ಎರಡನೇದಾಗಿ ದೇವ್ರ ಮಕ್ಕಳಾಗಿರುವಂಥ ನಾವು, ವಿಶ್ವಾಸಿ ಮಕ್ಕಳಾಗಿರುವಂಥ ನಾವು ಸಭೆಗಿರುವಂಥ ಮೂರು ಶ್ರೇಷ್ಠತೆಗಳಲ್ಲಿ ಎರಡನೇ ಶ್ರೇಷ್ಠತೆ ಏನು ತಿಳ್ಕೊಳ್ಬೇಕಪ್ಪ ಅಂತಂದ್ರೆ ನಾವು ನೋಡ್ತೇವೆ ಸಭೆಯ ಒಂದು ಶಕ್ತಿಯನ್ನು ಪ್ರತಿಯೊಬ್ಬರು ತಿಳ್ಕೊಂಡಿರ್ಬೇಕಂತೇಳಿ. ಹಲ್ಲೆಲೂಯಾ. ಏನ್ ತಿಳ್ಕೊಬೇಕ್ರಿ? ಸಭೆಗೆ ಏನಿದೆ ಅಂತ ತಿಳ್ಕೊಬೇಕ್ರಿ? ಸಭೆಗೆ ಶಕ್ತಿ ಇದೆ ಎಂಬುದು ತಿಳ್ಕೊಳ್ಬೇಕು. ಅದಕ್ಕೆ ಯೇಸು ಸ್ವಾಮಿ ಮತ್ತಾಯನ ಬರೆಸುವಾರ್ತೆ ಹದಿನಾರನೇ ಅಧ್ಯಾಯ ಹದಿನೆಂಟು ವಚನದಲ್ಲಿ ಹೇಳ್ತಾ ಇದ್ದಾನೆ, ಈ ಒಂದು ಬಂಡೆ, ಇನ್ನು ಪೇತ್ರನು ಈ ಬಂಡೆ ಮೇಲೆ ನನ್ನ ಸಭೆಯನ್ನು ಕಟ್ತೀನಿ, ಈ ಸಭೆ ಬಂಡೆ ಮೇಲೆ ಕಟ್ತೀನಿ, ಪಾತಾಳ ಲೋಕದ ಬಲವು ಕೂಡ ಅದನ್ನು ಏನ್ ಮಾಡ್ಲಿಕ್ಕೆ ಆಗಿಲ್ಲ ಅಂತ ಸೋಲಿಸ್ಲಿಕ್ಕೆ ಆಗಿಲ್ಲ ಅಂತಂದ್ರೆ ಸಭೆಗಿರುವಂತ ಶಕ್ತಿ ಒಬ್ಬ ವಿಶ್ವಾಸಿ ಅರ್ಥ ಮಾಡ್ಕೊಳ್ಬೇಕಂತೇಳಿ. ನಾವು ನೋಡ್ತೇವೆ ನನ್ನ ಪ್ರೀತಿ ದೇವ್ರ ಮಕ್ಕಳೇ, ಈ ಲೋಕದಲ್ಲಿ ನಾವೇನ್ ತಿಳ್ಕೊಳ್ತೀವಪ್ಪ ಅಂತಂದ್ರೆ ಆ ಪಾರ್ಟಿ ಬಂದ್ರೆ ನಮಗ್ ಚೆನ್ನಾಗಿರ್ತದೆ, ಈ ಪಾರ್ಟಿ ಬಂದ್ರೆ ಚೆನ್ನಾಗಿರ್ತದೆ, ಆ ಸರ್ಕಾರ ಬಂದ್ರೆ ಚೆನ್ನಾಗಿರ್ತದೆ, ಈ ಸರ್ಕಾರ ಬಂದ್ರೆ ಚೆನ್ನಾಗಿರ್ತದೆ, ಆ ಗೌರ್ಮೆಂಟ್ ಬಂದ್ರೆ ಚೆನ್ನಾಗಿರ್ತದೆ, ಈ ಗೌರ್ಮೆಂಟ್ ಚೆನ್ನ ಬಂದ್ರೆ ಚೆನ್ನಾಗಿರ್ತದೆ, ನಮಗೆ ಅದು ಸಹಾಯವಾಗಿರ್ತದೆ, ಕ್ರೈಸ್ತರಿಗೆ ಅದು ಸಹಾಯವಾಗಿರ್ತದೆ ಎಂಬುದಾಗಿ ನಾವು ಅನೇಕ ಸಲ ಮಾತಾಡ್ಕೊಳ್ತೀವಿ. ಆದ್ರೆ ನಾವು ನೋಡ್ತೀವಿ ನನ್ನ ಪ್ರೀತಿ ದೇವ್ರ ಮಕ್ಕಳೇ, ದೇವರ ಸಭೆಗೆ ಎಂಥ ಶಕ್ತಿ ಇದೆಯಪ್ಪ ಅಂತಂದ್ರೆ, ದೇವರ ಸಭೆಯಲ್ಲಿ ಎಂಥ ಶಕ್ತಿ ಅಡಗಿದೆಯಪ್ಪ ಅಂತಂದ್ರೆ, ಯಾವುದೇ ಪಾರ್ಟಿ ಬರಲಿ, ಯಾವುದೇ ಸರ್ಕಾರ ಬರಲಿ, ಯಾರೇ ಬರಲಿ, ಈ ಸಭೆಯನ್ನು ಸೋಲಿಸುವಂತ ಪಾತಾಳ ಲೋಕದ ಶಕ್ತಿಗೂ ಕೂಡ ಏನಿಲ್ಲ ಅಂತ ಸಾಧ್ಯ ಇಲ್ಲ ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೀವಿ ಅಂತಾರೆ. ಅದಕ್ಕೋಸ್ಕರಾಗಿ ನನ್ನ ಪ್ರೀತಿ ದೇವರ ಮಕ್ಕಳೇ, ವಿಶ್ವಾಸಿ ಮಕ್ಕಳಾಗಿರುವಂಥ ನಾವು, ದೇವ್ರ ಮಕ್ಕಳಾಗಿರುವಂಥ ನಾವೆಲ್ಲರೂ ಕೂಡ ಇವತ್ತು ಎರಡನೇದಾಗಿ ನಾವು ನೋಡ್ತೇವೆ, ದೇವರ ಒಂದು ಸಭೆಗೆ ಎರಡನೇ ಶ್ರೇಷ್ಠತೆ ಏನಪ್ಪಾ ಅಂತಂದ್ರೆ ದೇವರ ಸಭೆಯಲ್ಲಿರುವಂಥ ಶಕ್ತಿಯನ್ನು ನಾವು ಅರ್ಥ ಮಾಡ್ಕೊಳ್ಬೇಕಂತ ಹೇಳಿ. ಹಲ್ಲೆಲೂಯಾ, ಹಲ್ಲೆಲೂಯಾ. ಅದಕ್ಕೋಸ್ಕರಾಗಿ ಬಹಳ ಅಮೂಲ್ಯವಾದಂಥ ಸಂಗತಿಗಳು ಸಭೆಗಿರುವಂಥ ಮೂರು ಶ್ರೇಷ್ಠತೆಗಳಲ್ಲಿ ನಾವು ಪರಿಪೂರ್ಣವಾಗಿ ಸಭೆ ಕುರಿತು ಒಂದ್ ವೇಳೆ ತಿಳ್ಕೊಳ್ಳಿಲ್ಲಪ್ಪ ಅಂತಂದ್ರೆ ನಮ್ಮ ಆಶೀರ್ವಾದಗಳನ್ನ ನಾವು ಕಳ್ಕೊಳ್ತೀವಿ. ಅದಕ್ಕೋಸ್ಕರವಾಗಿ ಎರಡನೇ ಶ್ರೇಷ್ಠತೆ ಏನಪ್ಪಾ ಅಂತಂದ್ರೆ ಸಭೆಗೆ ನಾವು ನೋಡ್ತೇವೆ ಅದು ಶಕ್ತಿ ಇದೆ ಎಂಬುದಾಗಿ ನೋಡ್ತೇವೆ. ಸಭೆಯು ಶಕ್ತಿಯಿಂದ ಕೂಡಿದೆ.
ಸಭೆಯಲ್ಲಿ ನಾವು ನೋಡ್ತೇವೆ, ದೇವರು ತನ್ನ ಸ್ವರಕ್ತವನ್ನು ಸುರಿಸಿಕೊಂಡ್ಕೊಂಡಂಥ ಸಭೆ ಇದಾಗಿದ್ರಿಂದ ನಾವು ನೋಡ್ತೇವೆ, ಸಭೆ ಅದು ಬಹಳ ಶಕ್ತಿ ಉಳ್ಳದಾಗಿದೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೇವೆ. ಮತ್ತು ಮೂರನೇದಾಗಿ ನಾವು ನೋಡ್ತೇವೆ, ನನ್ನ ಪ್ರೀತಿ ದೇವರ ಮಕ್ಕಳೇ, ಯಾರಾದ್ರೂ ಓದ್ತೀರಾ? ಅಪೊಸ್ತಲ ಕೃತ್ಯಗಳು ಹನ್ನೆರಡನೇ ಅಧ್ಯಾಯ ಇಪ್ಪತ್ತೆರಡನೇ ವಚನ ಯಾರಾದ್ರೂ ಓದ್ತೀರಮ್ಮ? ಮೂರನೇ ಶ್ರೇಷ್ಠತೆ ಸಭೆಗೆ, ಸಭೆಗಿರುವಂತ ಮೂರನೇ ಶ್ರೇಷ್ಠತೆ, ಸಭೆಗೆ ಇರುವಂತ ಮೂರನೇ ಶ್ರೇಷ್ಠತೆ, ಅಪೊಸ್ತಲ ಕೃತ್ಯಗಳು ಹನ್ನೆರಡನೇ ಇಪ್ಪತ್ತೆರಡನೇ ವಚನ.
ಇದು ಮನುಷ್ಯನ ನುಡಿಯಲ್ಲ, ದೇವರ ನುಡಿ ಎಂದು ಅರ್ಪಣಿಸಿದನು.
ಹಾ ಹಾ
ಆ ಘನವನ್ನು ಅವನು ದೇವರಿಗೆ ಸಲ್ಲಿಸದೆ ಹೋದುದರಿಂದ ಕರ್ತನ ದೂತನು ಆ ಕ್ಷಣದಲ್ಲಿಯೇ ಅವನನ್ನು ಬಡಿದನು, ಹುಳ ಬಿದ್ದು ಸತ್ತನು.
ಹಾ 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 ನಾವು ನೋಡ್ತೇವೆ ನನ್ನ ಪ್ರೀತಿ ದೇವ್ರ ಮಕ್ಕಳೇ. ಮತ್ತು ಕೊನೆಯದಾಗಿ ಮತ್ತು ಮೂರನೇದಾಗಿ ನಾವು ನೋಡ್ತೇವೆ, ಸಭೆಗಿರುವಂಥ ಮೂರನೇ ಶ್ರೇಷ್ಠವಾದಂಥ ಒಂದು ಲಕ್ಷಣ ಏನಪ್ಪಾ ಅಂತಂದ್ರೆ, ಸಭೆಗಿರುವಂಥ ಮೂರನೇ ಶ್ರೇಷ್ಠತೆ ಏನಪ್ಪಾ ಅಂತಂದ್ರೆ, ನಾವು ನೋಡ್ತೇವೆ ಈ ಸಭೆ ಬಹಳ ಬೆಲೆ ಉಳ್ಳದ್ರಿಂದ, ಈ ಸಭೆ ಶಕ್ತಿ ಉಳ್ಳದಾಗಿದ್ದರಿಂದ, ಈ ಸಭೆ ಬಹಳ ಬೆಲೆ ಉಳ್ಳದಾಗಿದ್ದರಿಂದ, ಈ ಸಭೆ ಬಹಳ ಶಕ್ತಿ ಉಳ್ಳದ್ರಾಗಿಂದ ನಾವು ನೋಡ್ತೇವೆ, ಈ ಸಭೆಯನ್ನು, ಬೆಲೆ ಉಳ್ಳಂಥ ಸಭೆಯನ್ನು ಯಾರಾದ್ರೂ ಒಂದ್ ವೇಳೆ ಮಿಸ್ ಯೂಸ್ ಮಾಡ್ತಾ ಇದ್ದೀರಪ್ಪ ಅಂತಂದ್ರೆ ದೇವರು ತಾಳ್ಕೊಳ್ಳಂಗಿಲ್ಲ ಅಂತ ಹೇಳಿರಿ. ಹಲ್ಲೆಲೂಯಾ. ಮೂರನೇ ಶ್ರೇಷ್ಠತೆ ಏನ್ರಿ ಸಭೆಗೆ? ಒಂದು ವೇಳೆ ಈ ಸಭೆ ಬೆಲೆ ಉಳ್ಳ ಸಭೆ ಇದೆ, ದೇವರು ತನ್ನ ಸ್ವರಕ್ತವನ್ನು ಸುರಿಸಿ ಈ ಸಭೆಯನ್ನು ಆತನು ಕೊಂಡ್ಕೊಂಡಿದ್ದಾನೆ ಮತ್ತು ಈ ಸಭೆಯಲ್ಲಿ ವಿಪರೀತವಾದಂಥ ದೇವರ ಶಕ್ತಿ ಅಡಗಿದೆ. ಈ ಎರಡು ಶ್ರೇಷ್ಠತೆ ಇರುವಂಥ ಈ ಸಭೆಯಲ್ಲಿ ಒಂದ್ ವೇಳೆ ಯಾರಾದರೂ ದೇವರ ಸಭೆಯನ್ನು ನಾವು ನೋಡ್ತಿದ್ದೇವೆ, ಅದು ಹಗುರವಾಗಿ ಒಂದ್ ವೇಳೆ ಎಣಿಸ್ತಾ ಇದ್ದಾರಪ್ಪ ಅಂತಂದ್ರೆ, ದೇವರು ಸ್ವರಕ್ತವನ್ನು ಸುರಿಸಿಕೊಂಡಂಥ ಸಭೆ ಅದು ಬಹಳ ಹಗುರವಾಗಿ ತೆಗೆದುಕೊಳ್ತಾ ಇದ್ರಪ್ಪ ಅಂತಂದ್ರೆ, ಬಹಳ ಲೈಟಾಗಿ ತೆಗೆದುಕೊಳ್ತಾ ಇದ್ರಪ್ಪ ಅಂತಂದ್ರೆ, ಸಭೆಯ ಒಂದು ವ್ಯಾಲ್ಯೂ ಆಗಲಿ, ಸಭೆಯ ಮೌಲ್ಯವಾಗಲಿ, ಸಭೆಯ ಬೆಲೆಯನ್ನು ಗೊತ್ತಿರಲಾರ್ದೆ ಸಭೆಯಲ್ಲಿ ಒಂದು ವೇಳೆ ಪ್ರವರ್ತನೆ ಮಾಡ್ತಾ ಇದ್ರಪ್ಪ ಅಂತಂದ್ರೆ, ನಾವು ನೋಡ್ತೇವೆ ನನ್ನ ಪ್ರೀತಿ ದೇವರ ಮಕ್ಕಳೇ, ಜೀವ ಸ್ವರೂಪನಂತ ದೇವರ ಮನೆ, ದೇವರ ಸಭೆಯಲ್ಲಿ ನಾವು ನೋಡ್ತೇವೆ. ಮೂರನೇದಾಗಿ ನಾವು ನೋಡ್ತೇವೆ, ಈ ಒಂದು ಜೀವ ಸ್ವರೂಪದ ದೇವರ ಮನೆಯಲ್ಲಿ ನಾವು ಈ ಒಂದು ದೇವರ ಒಂದು ಸಭೆಯ ಒಂದು ಬೆಲೆಯನ್ನು ನಾವು ಅರ್ಥ ಮಾಡ್ಕೊಳ್ಳಿಲ್ಲಪ್ಪ ಅಂತಂದ್ರೆ, ಅದರ ಶಕ್ತಿ ನಾವು ಅರ್ಥ ಮಾಡ್ಕೊಳ್ಳಿಲ್ಲಪ್ಪ ಅಂತಂದ್ರೆ, ಅದನ್ನು ಮಿಸ್ಯೂಸ್ ಮಾಡ್ತಾ ಇದ್ದೀವಿ ಅಂತ ಹೇಳಿರಿ. ಮಿಸ್ಯೂಸ್ ಅಂತಂದ್ರೆ, ಈಗ ನೋಡ್ರಿ, ನಿಮ್ಮ ಮನೆಯಲ್ಲಿ ಭಾಳ ಕಾಸ್ಟ್ಲಿ ಆದಂಥ ಯಾವುದಾದ್ರೂ ವಸ್ತು ಅದ ನಿಮ್ಮ ಮನ್ಯಾಗ, ನಿಮ್ಮ ಮನ್ಯಾಗ ಭಾಳ ಬೆಲೆ ಉಳ್ಳದದ, ಭಾಳ ಕಾಸ್ಟ್ಲಿ ಅದದು. ಅದು ಕೈಯಾಗ ಹಿಡಿಲಕ್ಕೂ ನಿಮಗೆ ಏನಾಗ್ತದಪ್ಪ ಅಂತಂದ್ರೆ ಒಂದ್ಸಲ ನಿಮಗೆ ಭಯ ಆಗ್ತದೆ, ಅಲ್ಲಿ ಜಾರ್ ಬಿತ್ತಂದ್ರೆ ವೇಸ್ಟ್ ಆಗ್ತದೆ ಅಂತೇಳಿ. ಅಷ್ಟು ಕಾಸ್ಟ್ಲಿ ವಸ್ತು ಅದ ನಿಮ್ಮ ಮನೆಯಲ್ಲಿ. ಒಂದ್ ವೇಳೆ ಅಂಥ ವಸ್ತು ಒಂದು ವೇಳೆ ಮಕ್ಕಳ ಕೈಯಲ್ಲಿ ಒಂದು ಒಂದು ಮಿಸ್ ಆಗಿ ಒಂದ್ ವೇಳೆ ಮಕ್ಕಳ ಕೈಯಲ್ಲಿ ಸೇರ್ತಪ್ಪ ಅಂತಂದ್ರೆ ನೀವು ಏನ್ ಮಾಡ್ತೀರಿ? ನಿಮ್ಮ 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 ಒಂದು ಆಟಿಟ್ಯೂಡ್ ಹೆಂಗಿರ್ತದೆ ನಿಮ್ಮದು? ನಿಮ್ಮ ಪ್ರವರ್ತನೆ ಹೆಂಗಿರ್ತದೆ? ಭಾಳ ಬೆಲೆ ಉಳ್ಳಂಥ ವಸ್ತು ಅದು, ಅದು ಮಿಸ್ ಆಗಿ ಕೆಳಗೆ ಬಿತ್ತಂದ್ರೆ ಅದು ಒಡೆದು ಹೋಗ್ತದೆ. ಅಂಥ ಟೈಮ್ನಾಗ ನೀವೇನು ಮಾಡ್ತೀರಿ?
ನಿಮ್ಮ ಪ್ರವರ್ತನೆ ಹೆಂಗಿರ್ತದ? ನಿಮ್ಮ ಮನಸ್ಥಿತಿ ಹೆಂಗಿರ್ತದ? ಆ ಯಾರ ಕೈದಾಗಾರ ಇತ್ತು ಅವ್ರು ಏನಾರೇ ಮಾಡ್ಲತ್ತಿರು, ಅದು ಬ್ಯಾಡ್ರಿ, ನಿಮಗೆ ತಿಳಿಯಂಗೆ ಹೇಳ್ತೀನಿ. ಈಗ ನೀವು ಭಾಳ ಕಾಸ್ಟ್ಲಿ ಇದ್ದಂಥ ಒಂದು ಮೊಬೈಲ್ ತೊಗೊಂಡ್ರಿ ಅಂತೇಳ್ರಿ, ಇದು ಭಾಳ ಚಳಿ ಜಲ್ದಿ ತಿಳಿತದೆ. ಭಾಳ ಕಾಸ್ಟ್ಲಿ ಇದ್ದಂಥ ಮೊಬೈಲ್ ನೀವು ತೊಗೊಂಡ್ರಿ, ಹೊಸ ತೊಗೊಂಡ್ರಿ, ಇನ್ನು ಯೂಸ್ ಮಾಡ್ಲತ್ತೀರಿ. ಜಸ್ಟ್ ನಿಮ್ಮ ಮನೆಗೆ ಯಾವುದೋ ಒಂದು ಕೂಸಿತ್ತು, ಅದು ತೊಗೊಂಡು ಅದು ಕೈದಾಗ ತೊಗೊಂಡು ನೆಲಕ್ಕೆ ರಪ್ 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 ಬಡಿಲತ್ತಂತ ಅಂತೇಳಿರಿ. ನೀವೇನು ಮಾಡ್ತೀರಿ? ಹಂಗೆ ಮಾಡ್ಬಾರ್ದಪ್ಪ ಪುಟ್ಟ, ಹಂಗೆ ಮಾಡ್ಬಾರ್ದಪ್ಪ ಅಂತ ನೆಂಬಸ್ತೀರೇನು? ಅದು ಸಣ್ಣದಿರಲಿ ದೊಡ್ಡಲ್ಲಿ ಪಟ್ ಅಂತ ಒಂದು ಬಡ್ದು ಏನು ಮಾಡ್ತೀರಿ? ಏನು ಮಾಡ್ತೀರಿ? ಕೈದಾಗಿಂದ ಮೊದಲು ಅದು ಏನು ಮಾಡ್ತೀರಿ? ಕಸ್ಕೋತೀರಿ ನೀವು. ಅಂದ್ರೆ ನೀವೇನು ಮಾಡಂಗಿಲ್ಲ ಅಂದರೆ ತಾಳ್ಕೊಳ್ಳೋಕ್ಕಾಗಲ್ಲ ನಿಮಗೆ. ಏನಾಗಲ್ಲ ನಿಮ್ಗೆ? ಆ ವಸ್ತು ಹಾಳಾಗೋದು, ಆ ವಸ್ತು ವೇಸ್ಟ್ ಆಗೋದು, ಆ ಆ ಮಗುವಿಗೆ ಅದ್ರ ಬೆಲೆ ಗೊತ್ತಿಲ್ಲ. ಆದರೆ ಕೊಂಡ್ಕೊಂಡವ್ರಿಗೆ ಏನದ ರೀ ಅದು? ಏನದ? ಯಾರದು ಕೊಂಡ್ಕೊಂಡ್ರಲ್ರಿ ರೊಕ್ಕ ಕೊಟ್ಟು ಅವ್ರಿಗೆ ಏನು ಗೊತ್ತದ, ಅದ್ರ ಬೆಲೆ ಏನದಂತ ಗೊತ್ತದ. ಅದರಿಂದ ಏನು ಮಾಡ್ತಾರಪ್ಪ ಅಂತಂದ್ರೆ ಅವ್ರು ಎಷ್ಟು ಮಾತ್ರಕ್ಕೂ ಮನೇಲಿರುವಂಥ ಕಾಸ್ಟ್ಲಿ ವಸ್ತು ಯಾರಾದರೂ ಏನಾದರೂ ಮಾಡ್ತಾ ಇದ್ರಪ್ಪ ಅಂದ್ರೆ ಅವ್ರು ತಾಳ್ಕೊಳ್ಳೋಕೆ ಆಗಂಗಿಲ್ಲ ಅಂತೇಳಿ. ಅದೇ ರೀತಿಯಾಗಿ ನಾವು ನೋಡ್ತೇವೆ ಸಭೆಗಿರುವಂಥ ಮೂರನೇ ಒಂದು ಶ್ರೇಷ್ಠ ಲಕ್ಷಣ ಏನಪ್ಪ ಅಂತಂದ್ರೆ, ಮೂರು ಶ್ರೇಷ್ಠ ಲಕ್ಷಣಗಳಲ್ಲಿ ಜೀವ ಸ್ವರೂಪನಂತ ದೇವರ ಮನೆ ಒಂದ್ ವೇಳೆ ಯಾರಾದರೂ ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ರಪ್ಪ ಅಂತಂದ್ರೆ, ಅಂದ್ರೆ ಉದಾಹರಣೆಗೆ ಹೇಳ್ತೀನಿ ನಿಮ್ಗೆ, ಆ, ಕೆಲವು ಜನ ಕ್ರೈಸ್ತರು ಹೆಂಗದಾರಪ್ಪ ಅಂತಂದ್ರೆ ಈ ಸಭೆಯನ್ನು ಯಾವ ರೀತಿ ಯೂಸ್ ಮಾಡ್ಕೊಳ್ತಾರಪ್ಪ ಅಂದ್ರೆ, ಚರ್ಚ್ ಯಾವ ರೀತಿ ಯೂಸ್ ಮಾಡ್ಕೊಳ್ತಾರಪ್ಪ ಅಂತಂದ್ರೆ, ಇವತ್ತೇನಾದ್ರೂ ಅವ್ರು ಬರ್ತ್ಡೇ ಇತ್ತಪ್ಪ ಅಂತಂದ್ರೆ, ಅವ್ರ ಮದುವೆ ದಿನ ಇತ್ತಪ್ಪ ಅಂತಂದ್ರೆ, ಅವ್ರ ಮ್ಯಾರೇಜ್ ಡೇ ಇತ್ತಪ್ಪ ಅಂತಂದ್ರೆ, ಅವ್ರ ಮನೆಗೆ ಏನಾದರೂ ಹುಟ್ಟುಹಬ್ಬ ಇತ್ತಪ್ಪ ಅಂತಂದ್ರೆ, ಏನೋ ವಿಶೇಷವಾದಂಥ ಕಾರ್ಯಕ್ರಮ ಇತ್ತಪ್ಪ ಅಂತಂದ್ರೆ ಅವ್ರು ಏನ್ ಮಾಡ್ತಾರಪ್ಪ ಅಂತಂದ್ರೆ ಸಭೆಯನ್ನು ಮತ್ತು ಸಭೆ ಸೇವಕರನ್ನು ಯೂಸ್ ಮಾಡ್ಕೋತಾರ ಅವ್ರು. ವಿಶೇಷತೆ ಇದ್ದಾಗ, ಅಥವಾ ಅವ್ರ ಮಗನ ಮದುವೆ ಆಗಲಿ, ಅವ್ರ ಮಗಳ ಮದುವೆ ಆಗಲಿ, ಅಥವಾ ಅವ್ರ ಕುಟುಂಬದಲ್ಲಿ ಏನೇ ಒಂದು ಜರಗಬೇಕಪ್ಪ ಅಂತಂದ್ರೆ ಆ ಟೈಮ್ನಾಗ ಏನ್ ಮಾಡ್ತಾರೆ ಅಂದ್ರೆ ಅವ್ರಿಗೆ ಚರ್ಚ್ ಯಾವಾಗ ನೆನಪು ಬರ್ತದಪ್ಪ ಅಂತಂದ್ರೆ, ಪಾಸ್ಟರ್ ಯಾವಾಗ ನೆನಪು ಬರ್ತದಂದ್ರೆ ಮದುವೆ ಇದ್ದಾಗ, ಆ ಫಂಕ್ಷನ್ ಇದ್ದಾಗ, ಮನೆ ಡೆಡಿಕೇಶನ್ ಇದ್ದಾಗ, ಮನೆಗೆ ಪ್ರೇಯರ್ ಇಟ್ಕೊಂಡಾಗ ಅವಾಗ ಮಾತ್ರ ಏನ್ ಮಾಡ್ತಾರೆ ಅಂದ್ರೆ ಅವರು ಚರ್ಚಿಗೆ ಬರ್ತಾರ, ಪಾಸ್ಟರ್ ಹತ್ರ ಬರ್ತಾರ. ಅವಾಗ ಮಾತ್ರ ಸಭೆ ಬೇಕಾಗಿರ್ತದೆ ಅವ್ರಿಗೆ. ಅರ್ಥ ಆಗ್ಲತ್ತೀರಿ ನನ್ನ ಮಾತ? ಅವ್ರ ಮನೆಗೆ ಏನೇ ಕಾರ್ಯಕ್ರಮ ಇತ್ತಂದ್ರೆ ಅವಾಗ ಏನ್ ಬೇಕಾಗಿರ್ತದೆ ಅವ್ರಿಗೆ? ಚರ್ಚ್ ಬೇಕಾಗಿರ್ತಾರ, ಪಾಸ್ಟರ್ ಬೇಕಾಗಿರ್ತದೆ. ಒಂದ್ ವೇಳೆ ಅವ್ರ ಮನೆಗೆ ಅದು ಫಂಕ್ಷನ್ ಮುಗೀತು ಅಂತೇಳಿ, ಆ ಮದುವೆ ಆಯ್ತು, ಆ ಮನೆ ಡೆಡಿಕೇಶನ್ ಆಯ್ತು, ಅದು ಬರ್ತ್ಡೇ ಆಯ್ತು, ಮದುವೆ ದಿನ ಆಯ್ತು, ಎಲ್ಲ ಆಯ್ತಂದ್ರೆ ಅವಾಗ ಚರ್ಚಿಗೆ ಮತ್ತು ಪಾಸ್ಟರ್ಗೆ ಏನು ಏನಿರಂಗಿಲ್ಲ ಅವ್ರಿಗೆ, ಏನಿಲ್ಲ ಅವ್ರಿಗೆ ಸಂಬಂಧ ಇರಂಗಿಲ್ಲ. ಅಂದ್ರೆ ಅವರು ಸಭೆಯನ್ನು ಮತ್ತು ದೇವರ ಒಂದು ಸೇವೆನ ಹೆಂಗೆ ಯೂಸ್ ಮಾಡ್ಕೋತಾರ ಅವರು? ಸರಿಯಾಗಿ ಯೂಸ್ ಮಾಡ್ಕೊಂಡಾಗ ಏನ್ರಿ ಅವ್ರು? ಆ ದೇವ್ರ ಮಂದಿರ, ಜೀವಸ್ವರೂಪನಂತ ದೇವ್ರ ಮನೆ ಮತ್ತು ದೇವ್ರ ಮನೆಯಲ್ಲಿ ಸೇವೆ ಮಾಡುವಂಥ ಸೇವಕರನ್ನು ಅವರು ಸರಿಯಾಗಿ ಯೂಸ್ ಮಾಡ್ಕೊಂಡಂಗೇನ್ರಿ ಅದು? ಅದ್ರ ಬೆಲೆ ತಿಳ್ಕೊಂಡಂಗ್ರಿ. ಅವ್ರೇನೋ ಕ್ರಿಸ್ಮಸ್ಗೊಂದ್ಸಲ ಬರ್ತಾರ, ಹೊಸ ವರ್ಷಕ್ಕೊಂದ್ಸಲ ಬರ್ತಾರ, ಆ ಯಾವಾಗೋ ಒಂದ್ಸಲ ಬರ್ತಾರ ಅವ್ರು.
ಹಂಗ ಒಂದು ವೇಳೆ ಅವರು ಚರ್ಚನ್ನು ಯೂಸ್ ಮಾಡ್ಕೊಳ್ತಾ ಇದ್ರಪ್ಪ ಅಂತಂದ್ರೆ, ದೇವರ ಮನೆಯನ್ನು ಸಭೆಯನ್ನು ಅವರು ಅನುಕೂಲಕ್ಕಾಗಿ ಅವರು ಉಪಯೋಗ ಮಾಡ್ಕೊಳ್ತಾ ಇದ್ರಪ್ಪ ಅಂತಂದ್ರೆ, ಅವರನ್ನ ದೇವ್ರು ಏನ್ ಮಾಡ್ತಾನಂದ್ರೆ ಸುಮ್ಮನೆ ಬಿಡ್ತಾನ್ರಿ? ಆ ದೇವ್ರು ಸುಮ್ಮನೆ ಕೊಡ್ತಾನ? ಬರ್ರಪ್ಪ ನೀವು ಕ್ರಿಸ್ಮಸ್ಗೆ ಒಂದ್ಸಲ ಬರ್ರಿ, ನಿಮ್ದು ಯಾವಾದ್ರೆ ಮನೆಗೆ ಫಂಕ್ಷನ್ ಇದ್ದಾಗ ಒಂದ್ಸಲ ಬರ್ರಿ, ಇದು ಒಂದು ಅತ್ತಿ ಮನ್ಯಾಗ ಹಳೆ ಬರ್ತಾನಲ್ಲ ಹಂಗೆ ಬಂದಂಗೆ ಇರ್ತದ, ಯಾವಾಗ ಬೇಕು ಮನಸ್ಸು ಬಂದಾಗ ಬರ್ರಿ, ಮನ್ಸು ಬಂದಾಗ ಹೋರಿ ಅಂತೇಳಿ ದೇವ್ರು ಸುಮ್ಮನೆ ಕೊಡ್ತಾನೇನ್ರಿ? ಸುಮ್ಮನೆ ಕೊಡಲ್ಲ, ಆಗಲ್ಲ, ತಾಳ್ಕೊಳ್ಳಲ್ಲ ದೇವರು. ಯಾವಾಗ ದೇವರು ತನ್ನ ಸ್ವರಕ್ತನ್ನು ಸುರಿಸಿದಂಥ ಸಭೆ ಇದು ಅದದಪ್ಪ ಅಂತಂದ್ರೆ, ದೇವರ ಒಂದು ಜೀವಸ್ವರೂಪನಾದ ದೇವರ ಸಭೆಯಲ್ಲಿ ಶಕ್ತಿ ಇದೆಯಪ್ಪ ಅಂತಂದ್ರೆ, ಆ ಬೆಲೆಯುಳ್ಳಂಥ ಸಭೆ ಒಂದ್ ವೇಳೆ ಯಾರಾದ್ರೂ ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ರಪ್ಪ ಅಂತಂದ್ರೆ, ಸಭೆಗೆ ಮನಸ್ಸು ಬಂದಾಗ ಬರೋದು, ಮನಸ್ಸು ಬಂದಾಗ ಹೋಗೋದು, ಸಭೆಯನ್ನು ಅಷ್ಟೊಂದು ಹಗುರವಾಗಿ ತಿಳ್ಕೊಳ್ತಾ ಇದ್ರಪ್ಪ ಅಂದ್ರೆ, ಸಭೆ ಬೆಲೆ ಅವ್ರಿಗೆ ಅರ್ಥ ಆಗ್ಲಿಲ್ಲಪ್ಪ ಅಂತಂದ್ರೆ, ಸಭೆ ಶಕ್ತಿ ಅವ್ರಿಗೆ ಅರ್ಥ ಆಗ್ಲಿಲ್ಲಪ್ಪ ಅಂತಂದ್ರೆ, ಸಭೆಗಿರುವಂತ ಮೌಲ್ಯ ಅವ್ರಿಗೆ ಅರ್ಥ ಆಗ್ಲಿಲ್ಲಪ್ಪ ಅಂತಂದ್ರೆ, ಅವ್ರು ಇಷ್ಟ ಬಂದಾಗ ಬಂದು ಇಷ್ಟ ಬಂದಾಗ ಹೋಗ್ತಾ ಇದ್ರಪ್ಪ ಅಂತಂದ್ರೆ, ದೇವರು ಅವರ ವಿಷಯದಲ್ಲಿ ಎಷ್ಟು ಮಾತ್ರಕ್ಕೂ ಸುಮ್ಮನೆ ಕೂತ್ಕೊಳ್ಳೋದಿಲ್ಲ, ಅದನ್ನು ಸಹಿಸ್ಕೊಳ್ಳೋದಿಲ್ಲ ಅಂತ ಹೇಳಿರಿ. ಹಲ್ಲೆಲೂಯಾ. ಓದ್ತಿರಿ ವಾಕ್ಯ, ಏನ್ ಮಾಡ್ತಾನೆ ದೇವರು?
ಆ ಘನವು ಅವನು ದೇವರಿಗೆ ಸಲ್ಲಿಸದೆ ಹೋದುದರಿಂದ
ಆ ಘನವು ಅವನು ದೇವರಿಗೆ ಸಲ್ಲಿಸದೆ ಹೋದ್ದರಿಂದ ಕರ್ತನ ದೂತನು ಆ ಕ್ಷಣದಲ್ಲಿ ಅವನನ್ನು ಬಡಿದನು.
ಕರ್ತನ ದೂತನು ಆ ಕ್ಷಣದಲ್ಲಿಯೇ ಅವನನ್ನು ಬಡಿದು ಅವನು ಹೆಣಬಿದ್ದು ಸತ್ತನು.
Finish, it is finish. ದೇವರ ಸಭೆಯನ್ನು ಯಾರು ಗೌರವ ಕೊಡುವುದಿಲ್ಲವೋ, ಜೀವಸ್ವರೂಪ ದೇವರ ಮನೆಯ ಬೆಲೆ ಯಾರು ಅರ್ಥ ಮಾಡ್ಕೊಳ್ಳಂಗಿಲ್ಲೋ, ಸುಮ್ಮನೆ ಇಷ್ಟಾನುಸಾರವಾಗಿ ಬರ್ತಾರೆ, ಇಷ್ಟಾನುಸಾರವಾಗಿ ಹೋಗ್ತಾರೆ. ಸಭೆಯನ್ನು ಅವರಿಗೆ ಉಪಯೋಗವಂಗೆ ಯಾರು ಉಪಯೋಗ ಮಾಡ್ಕೊಳ್ತಾರೋ, ಚರ್ಚು ಪಾಸ್ಟ್ರು ಯಾರು ಹಿಂಗೆ ಉಪಯೋಗ ಮಾಡ್ಕೊಳ್ತಾರೋ ಅವ್ರ ವಿಷಯದಲ್ಲಿ ದೇವರ ಮನಸ್ಥಿತಿ ಹೆಂಗಿರ್ತದಪ್ಪ ಅಂತಂದ್ರೆ, ಪಾಸ್ಟ್ರು ಎಷ್ಟೇ ಪ್ರೇಯರ್ ಮಾಡಲಿ, ನೀವು ಮನೆಗೆ ಎಷ್ಟೇ ಪ್ರೇಯರ್ ಮಾಡ್ರಿ, ಸಭೆ ಬೆಲೆ ಅರ್ಥ ಮಾಡ್ಕೊಳ್ಳಿಲ್ಲ, ಸಭೆ ಬಗ್ಗೆ ನಿಮಗೆ ಭಯ ಇರಲಿಲ್ಲಪ್ಪ ಅಂತಂದ್ರೆ, ಜೀವಸ್ವರೂಪನಾದ ದೇವರ ಮಂದಿರದ ಬಗ್ಗೆ ನಿಮಗೆ ಸರಿಯಾದಂಥ ಅವಗಾಹನೆ ಇರಲಿಲ್ಲಪ್ಪ ಅಂತಂದ್ರೆ, ಕೊನೆಗೆ ದೇವರು ಏನ್ ತಾಳ್ಕೊಳ್ಳಿಲ್ಲ ತಾಳ್ಕೊಳ್ಳೋದಿಲ್ಲಪ್ಪ ಅಂತಂದ್ರೆ, ಇದು ಮಿಸ್ ಯೂಸ್ ಮಾಡ್ಕೊಳ್ಳೋದು ಯಾರಾದರೂ ಮಾಡ್ತಾ ಇದ್ರಪ್ಪ ಅಂತಂದ್ರೆ, ಸಭೆಯ ಬೆಲೆನ ಅರ್ಥ ಮಾಡ್ಕೊಳ್ಳದೆ ಸಭೆಯನ್ನು ಅಸಡ್ಡೆ ಮಾಡ್ತಾ ಇದ್ರಪ್ಪ ಅಂತಂದ್ರೆ, ಕೊನೆಗೆ ಆ ಪರಿಸ್ಥಿತಿ ಏನಪ್ಪ ಅಂತಂದ್ರೆ ದೇವರು ಅದನ್ನು ಸಹಿಸಿಕೊಳ್ಳುವುದಿಲ್ಲ. ಯಾವ ರೀತಿಗೆ ನಾವು ಕಾಸ್ಟ್ಲಿ ಮೊಬೈಲನ್ನು ಆ ಮಗುವಿಗೆ ಬಡದು ನಾವು ಕಸ್ಕೋತೀವೋ, ಅದೇ ರೀತಿಗೆ ದೇವ್ರನ್ನ ಏನ್ ಮಾಡ್ತಾನ್ರಿ? ದೇವ್ರ ಏನ್ ಮಾಡ್ತಾನ? ಸಭೆ ಬೆಲೆ ಗೊತ್ತಾಗ್ಲಾರ್ದ್ರ ದೇವ್ರ ಏನ್ ಮಾಡ್ತಾನ? ಒಂದ್ ದಿವ್ಸ ಏನ್ ಮಾಡ್ತಾನ? ಪಟ್ ಅಂತ ಬಡಿತಾನ್ರಿ. ಒಂದ್ಸಲ ಪಟ್ ಅಂತ ಬಡ್ದನಂದ್ರ ಮತ್ ತಿರುಗಿ ಮ್ಯಾಲ ಅದು ಲಾಸ್ಟ್ ಸ್ಟೇಜ್, ಅದು ಭಾಳ ಅಪಾಯಕಾರಿ ಸಂಗತಿ ಅದು. ನೋಡ್ರಿ, ಅದೇ ಅಪೊಸ್ತಲ ಕೃತ್ಯಗಳು ಐದನೇ ಅಧ್ಯಾಯ ನೋಡಮ್ಮ. ಅಪೊಸ್ತಲ ಕೃತ್ಯಗಳು ಐದನೇ ಅಧ್ಯಾಯ ಏಳನೇ ವಚನ ಓದು, ನಾವು ಕೊನೆಗೆ ಪ್ರಾರ್ಥನೆಗೆ ಹೋಗೋಣ. ಅಪೊಸ್ತಲ ಕೃತ್ಯಗಳು ಐದನೇ ಅಧ್ಯಾಯ ಏಳನೇ ವಚನ ಓದಮ್ಮ.
ಸುಮಾರು ಹೊತ್ತಿನ ಮೇಲೆ
ಸುಮಾರು ಮೂರು ಗಂಟೆಯ ಹೊತ್ತಿನ ಮೇಲೆ
ಅವನ ಹೆಂಡತಿಯು ನಡೆದ ಸಂಗತಿಯನ್ನು ತಿಳಿಯದೆ
ಅವನ ಹೆಂಡತಿಯು ನಡೆದ ಸಂಗತಿಯನ್ನು ತಿಳಿಯದೆ ಎಲ್ಲಿ ಬಂದಳಂತ್ರಿ ಆಕೆ?
ಒಳಗೆ ಬಂದಳು.
ಹಾ, ಎಲ್ಲಿ ಬಂದಳ್ರಿ? ಎಲ್ಲಿ ಒಳಗಂದ್ರೆ ಎಲ್ಲಿ ಬಂದಳಾಕೆ? ಸಭೆ, ಜೀವ ಸ್ವರೂಪನಾಥ ದೇವ್ರ ಮನೆಯಲ್ಲಿ ಬಂದಳು. ಆ ದೇವ್ರ ಮನೆಯಲ್ಲಿ, ದೇವ್ರ ಮಂದಿರದಲ್ಲಿ ಏನು ನಡೀತಾ ಇದೆ, ಏನು ಉಪದೇಶ ನಡೀತಿದೆ, ಏನು ಬೋಧನೆ ನಡೀತಿದೆ, ಯಾವ ಟಾಪಿಕ್ ನಡೀತಿದೆ, ಯಾವ ಸಂದರ್ಭ ಇದೆ, ನಾನು ಒಳಗಡೆ ಹೋಗೋದಕ್ಕಿಂತ ಮುಂಚಿತವಾಗಿ ಸ್ವಲ್ಪ ನೋಡೋಣ ಅಂತೇಳಿ ಯಾವುದೇ ಆಲೋಚನೆ ಇಲ್ಲ ಆಕೆಗೆ. ಸಭೆ ಬಗ್ಗೆ, ಸಭೆ ಶಕ್ತಿ ಬಗ್ಗೆ, ಸಭೆ ಬೆಲೆ ಆಕೆ ಗೊತ್ತೇ ಇಲ್ಲ. ಆದ್ರೆ ನಡೆದಂಥ ವಿಷಯಕ್ಕೆ ತಿಳಿಲಾರ್ದೆ ಏನ್ ಮಾಡ್ದಳಂತಕಿ? ಏನ್ ಮಾಡ್ದಳಂತಮ್ಮ? ಒಳಗೆ ಬಂದಳು. ಏನಾಯ್ತು ಅದಮ್ಮ?
ಪೇತ್ರನು ಆಕೆಯನ್ನು ನೋಡಿ,
ಪೇತ್ರನು ಆಕೆಯನ್ನು ನೋಡಿ,
ನೀವು ಆ ಹೊಲವನ್ನು ಮಾರಿದ್ದು ಇಷ್ಟೇ ಹಣಕ್ಕೋ,
ನೀನು ಆ ಹೊಲವನ್ನು ಮಾರಿದ್ದು ಇಷ್ಟಕ್ಕೆ,
ನನಗೆ ಹೇಳು ಎಂದು ಕೇಳಲು,
ನನಗೆ ಹೇಳು ಎಂದು ಕೇಳಲು ಆಕೆಯು ಹೌದು ಇಷ್ಟಕ್ಕೆ ಅಂದಳು.
ಆಕೆಯು, ಹೌದು, ಇಷ್ಟಕ್ಕೆ ಅಂದಳು. ಆಗ ಪೇತ್ರನು ಆಕೆಗೆ,
ಆಗ ಪೇತ್ರನು ಆಕೆಗೆ, ನೀವಿಬ್ಬರು
ನೀವಿಬ್ಬರು ಕರ್ತನ ಆತ್ಮವನ್ನು ಪರೀಕ್ಷಿಸುವುದೇಕೆ?
ಆ ಪರೀಕ್ಷಿಸುವುದೇಕೆ,
ಯಾಕೆ ಒಡಂಬಡಿಕೆ ಮಾಡಿಕೊಂಡಿರಿ?
ಯಾಕೆ ಒಡಂಬಡಿಕೆ ಮಾಡಿಕೊಂಡಿದ್ದೀರಿ?
ಅಗೋ, ನಿನ್ನ ಗಂಡನನ್ನು ಹೂಳಿಟ್ಟವರು
ಅಗೋ, ನಿನ್ನ ಗಂಡನನ್ನು ಹೂಳಿಟ್ಟವರು
ಬಂದು ಬಾಗಿಲಲ್ಲಿ ಕಾಲಿಟ್ಟಿದ್ದಾರೆ,
ಬಂದು ಬಾಗಿಲಲ್ಲಿ ಕಾಲಿಟ್ಟಿದ್ದಾರೆ,
ನಿನ್ನನ್ನು ಹೊತ್ತುಕೊಂಡು ಹೋಗುವರು ಎಂದು ಹೇಳಿದನು.
ನಿನಗೂ ಹೊತ್ತುಕೊಂಡು ಹೋಗುವರು ಎಂದು ಹೇಳಿದನು.
ಕೂಡಲೆ ಆಕೆಯು ಅವನ ಪಾದಗಳ ಮುಂದೆ ಬಿದ್ದು
ಕೂಡಲೇ ಆಕೆಯು ಆತನ ಕಾಲ ಕೆಳಗಡೆ ಬಿದ್ದು, ಹಲ್ಲೆಲೂಯಾ.
ಪ್ರಾಣಬಿಟ್ಟಳು.
ಲಾಸ್ಟ್ ಇದು ಫಿನಿಶ್. ಕೊನೆಯದಾಗಿ ಯಾರು ಸಭೆಯನ್ನು ಮಿಸ್ಯೂಸ್ ಮಾಡ್ಕೊಳ್ತಾರೋ, ಯಾರು ಸಭೆಯ ಒಂದು ಜೀವಸ್ವರೂಪವಾದ ದೇವರ ಸಭೆಯ ಶ್ರೇಷ್ಠತೆಯಲ್ಲಿ, ಮೂರು ಶ್ರೇಷ್ಠತೆಯಲ್ಲಿ, ಇದು ದೇವರ ಸಭೆ ಇದೆ, ಇದು ದೇವರ ಮಂದಿರ ಇದೆ, ದೇವರು ಇದಕ್ಕೆ ತನ್ನ ರಕ್ತವನ್ನು ಸುರಿಸ್ಕೊಂಡಿಕೊಂಡಿದ್ದಾನೆ ಅಂತಕ್ಕಂಥ ಬೆಲೆ ಇದೆ ಅಂತೇಳಿ ಅರ್ಥ ಮಾಡ್ಕೊಳ್ಳಾರ್ದೆ ಈಸಿಯಾಗಿ ತಗೊಂಡು ಯಾರು ದೇವರ ಸಭೆಯನ್ನು ಅವರು ಗಣನೆಗೆ ತೆಗೆದುಕೊಳ್ಳೋದಿಲ್ಲೋ, ನಾವು ನೋಡ್ತೇವೆ ಆ ಒಂದು ಪರಿಸ್ಥಿತಿ ಹೆಂಗಿರ್ತದಪ್ಪ ಅಂತಂದ್ರೆ ಫಿನಿಶ್. ಕೊನೆಯದಾಗಿ ನಾವು ನೋಡ್ತಿದ್ದೇವೆ, ಯಾವುದು ಒಂದು ಆಗ್ಬಾರ್ದು ಅದು ಆಗಿ ಹೋಗ್ತದೆ, ಅದು ನಷ್ಟ ಆಗ್ತದೆ ಎಂಬುದಾಗಿ ದೇವರ ವಾಕ್ಯ ನೋಡ್ತೇವೆ. ಅದಕ್ಕೋಸ್ಕರವಾಗಿ ನನ್ನ ಪ್ರೀತಿ ದೇವರ ಮಕ್ಕಳೇ, ಜೀವಸ್ವರೂಪನಾದ ದೇವರ ಮಂದಿರದ ವಿಷಯದಲ್ಲಿ ಪ್ರತಿಯೊಬ್ಬ ವಿಶ್ವಾಸಿ ಮೂರು ಶ್ರೇಷ್ಠ ವಿಷಯಗಳನ್ನು ತಿಳ್ಕೊಂಡಿರ್ಬೇಕಂತೇಳಿ. ಈ ಮೂರು ಶ್ರೇಷ್ಠ ವಿಷಯಗಳು, ಸಭೆಗಿರುವಂಥ ಈ ಮೂರು ಶ್ರೇಷ್ಠವಾದಂಥ ಲಕ್ಷಣಗಳು, ಸ್ವಭಾವಗಳು, ಶ್ರೇಷ್ಠತೆ ಪ್ರತಿಯೊಬ್ಬ ವಿಶ್ವಾಸಿ ತಿಳ್ಕೊಳ್ಬೇಕು. ನಾವು ಇವುಗಳನ್ನು ತಿಳ್ಕೊಂಡು ನಮ್ಮ ಪ್ರವರ್ತನೆಯನ್ನು ಬದಲಾವಣೆ ಮಾಡ್ಕೊಂಡೇವಪ್ಪ ಅಂತಂದ್ರೆ ನಮ್ಮ ಸ್ಥಿತಿಗತಿಗಳೆಲ್ಲ ಮಾರ್ಪಟ್ಟಾಗ್ತಾವ ಅಂತ ಹೇಳಿರಿ. ಹಲ್ಲೆಲೂಯಾ. ನಮ್ಮೆಲ್ಲ ಪರಿಸ್ಥಿತಿಗಳು ಮಾರ್ಪಡ್ತಾವ ಅಂತ ಹೇಳಿರಿ. ಪ್ರತಿಯೊಂದು ಸ್ಥಿತಿ ನಮ್ಮ ಜೀವಿತದಲ್ಲಿರುವಂಥದ್ದು ಮಾರ್ಪಟ್ಟಾಗ್ತದೆ ಅಂತ ಹೇಳಿರಿ. ಯಾಕೆ ಮಾರ್ಪಟ್ಟಾಗ್ತದಂದ್ರೆ ದೇವರ ಸಭೆಯ ಮೌಲ್ಯ, ದೇವರ ಸಭೆಯ ಬೆಲೆ ನಾವು ಅರ್ಥ ಮಾಡ್ಕೊಂಡಿದ್ದರಿಂದ ನಾವು ನೋಡ್ತೇವೆ ನಮ್ಮೆಲ್ಲ ಪರಿಸ್ಥಿತಿಗಳಲ್ಲಿ ದೇವರು ಆಶೀರ್ವಾದದ ಮಳೆಯನ್ನು ಆತನು ಸುರಿಸ್ತಾನೆ ಅಂತ ಹೇಳಿರಿ. ಹಲ್ಲೆಲೂಯಾ. ನಮ್ಮ ಜೀವಿತದಲ್ಲಿ ಶಾಪಕರವಾದಂಥ ಜೀವಿತ ಎಲ್ಲವನ್ನು ಆತನು ತೆಗೆದಾಕಿ ಆಶೀರ್ವಾದವನ್ನು ಸುರಿಸ್ತಾನೆ. ಅದಕ್ಕೋಸ್ಕರವಾಗಿ ಬನ್ನಿ ನನ್ನ ಪ್ರೀತಿ ದೇವರ ಮಕ್ಕಳೇ, ನಾವು ಸ್ವಲ್ಪ ಹೊತ್ತು ದೇವರ ಸನ್ನಿಧಿಯಲ್ಲಿ ನಾವು ಪ್ರಾರ್ಥನೆ ಮಾಡೋಣ. ದೇವರ ಜೀವಸ್ವರೂಪನಾಥ ದೇವರ ಸಭೆಗಿರುವಂಥ ಮೂರು ಶ್ರೇಷ್ಠತೆಗಳ ಬಗ್ಗೆ ದೇವರು ನಮ್ಮ ಜೊತೆ ಮಾತಾಡುವಂಥ ಸಮಯದಲ್ಲಿ ನಾವು ಪ್ರಾರ್ಥನೆ ಮಾಡೋಣ. ದೇವರೇ, ಇಲ್ಲಿ ತನಕ ನಿನ್ನ ಸಭೆ ಕುರಿತು ಪರಿಪೂರ್ಣವಾದಂಥ ಜ್ಞಾನ ನನಗಿರಲಿಲ್ಲ.
ದೇವರೇ, ಜೀವ ಸ್ವರೂಪನಾದ ದೇವರ ಸಭೆಯ ಕುರಿತು ನನಗೆ ಜ್ಞಾನ ಇರಲಿಲ್ಲ. ದೇವರೇ, ಇವತ್ತು ಮೂರು ಶ್ರೇಷ್ಠವಾದಂಥ ಸಂಗತಿಗಳು ನನಗೆ ತಿಳಿಸಿದ್ರಿ. ದೇವ, ಮೊದಲನೇದಾಗಿ ನಿನ್ನ ಸಭೆಯು ಬಹಳ ಬೆಲೆಯುಳ್ಳದಪ್ಪ ದೇವ, ಹೌದು ಸ್ವಾಮಿ, ಆ ಒಂದು ನಿನ್ನ ರಕ್ತವೇ ಸುರಿಸಿ ಆ ಸಭೆ ನೀನು ಕೊಂಡ್ಕೊಂಡಿದ್ಯಪ್ಪ ದೇವ್ರೆ ಮೊದಲನೇದಾಗಿ ದೇವರೇ. ಎರಡನೇದಾಗಿ ದೇವರೇ ಹೌದು ಸ್ವಾಮಿ, ನಿನ್ನ ಸಭೆ ಅದು ಬಹಳ ಶಕ್ತಿಯಿಂದ ಕೂಡಿದೆ ಪದ್ರೆ. ನಿನ್ನ ಸಭೆ ಶಕ್ತಿಯಿಂದ ಕೂಡಿದೆ, ಪಾತಾಳ ಲೋಕದ ಬಲವು ಕೂಡ ಅದಕ್ಕೆ ಸೋಲಿಸ್ಲಿಕ್ಕೆ ಸಾಧ್ಯ ಇಲ್ಲ ಪದ್ರೆ. ನಿನ್ನ ಸಭೆ ಅದು ಬಹಳ ಶಕ್ತಿಯಿಂದ ಕೂಡಿದೆ. ಮೂರನೇದಾಗಿ ದೇವ ಸ್ವಾಮಿ, ಇಂಥ ಬೆಲೆಯುಳ್ಳಂಥ ಸಭೆಯನ್ನು, ಇಂಥ ಶಕ್ತಿಯಿಂದ ಕೂಡುವಂಥ ಸಭೆಯನ್ನು ಯಾರಾದರೂ ಅಸಡ್ಡೆ ಮಾಡ್ತಾ ಇದ್ರಪ್ಪ ಅಂತಂದ್ರೆ, ಯಾರಾದರೂ ಅಲಕ್ಷ್ಯ ಮಾಡ್ತಾ ಇದ್ರಪ್ಪ ಅಂತಂದ್ರೆ, ಯಾರಾದರೂ ಅದನ್ನು ಸಭೆಯನ್ನು ಅವ್ರಿಗೆ ಇಷ್ಟಾನುಸಾರವಾಗಿ ಬಂದು ಅದನ್ನು ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ರಪ್ಪ ಅಂದ್ರೆ, ಮನಸ್ಸು ಬಂದಂಗೆ ಬಂದು ಮನಸ್ಸು ಬಂದಾಗ ಹೋಗ್ತಾ ಇದ್ರಪ್ಪ ಅಂದ್ರೆ, ತಮ್ಮ ಇಷ್ಟಕ್ಕಾಗಿ ತಮ್ಮ ಸ್ವಂತ ಲಾಭಕ್ಕಾಗಿ ಸಭೆಯನ್ನು ಉಪಯೋಗ ಮಾಡ್ಕೊಳ್ತಾ ಇದ್ರಪ್ಪ ಅಂತಂದ್ರೆ ಅವರ ಒಂದು ಪರಿಸ್ಥಿತಿ ಬಹಳ ಭಯಂಕರವಾಗಿರುತ್ತೆ ಎಂಬುದಾಗಿ ಮೂರು ಶ್ರೇಷ್ಠವಾದಂಥ ಸಂಗತಿಗಳು ಸಭೆ ಬಗ್ಗೆ ನನ್ನ ಜೊತೆ ನೀವು ಮಾತಾಡಿದ್ರಿ. ಇವತ್ತು ನಾನು ಮಾಡುವಂಥ ಪ್ರಾರ್ಥನೆ ಒಂದೇ ಒಂದು, ದೇವ ಹೌದು ಸ್ವಾಮಿ ದೇವರೇ, ನಿನ್ನ ಸಭೆ ಅದು ಬೆಲೆಯುಳ್ಳದ್ದಾಗಿದ್ದರಿಂದ, ನಿನ್ನ ಸಭೆ ಅದು ಶಕ್ತಿಯುಳ್ಳದ್ದಾಗಿದ್ದರಿಂದ, ಯಾವ ರೀತಿ ಶಕ್ತಿ ಇದೆ ಅಂತಂದ್ರೆ ಪಾತಾಳ ಲೋಕದ ಬಲವು ಕೂಡ ಸೋಲಿಸ್ಲಿಕ್ಕೆ ಸಾಧ್ಯವಿಲ್ಲಪ್ಪ ಅಂದ್ರೆ ಅಂಥ ಸಭೆಯಲ್ಲಿ ನನ್ನನ್ನು ನನ್ನ ಕುಟುಂಬವನ್ನು ನೀವು ನಾಟಿದ್ದೀರಿ. ದೇವ ಹೌದು ಸ್ವಾಮಿ, ನಾನು ನನ್ನ ಕುಟುಂಬದಲ್ಲಿರುವಂಥವ್ರು ಯಾರು ಕೂಡ ನಿನ್ನ ಸಭೆಯನ್ನು ದೇವರೇ ಹೌದು ಸ್ವಾಮಿ ನಾವು ಹಗುರವಾಗಿ ತೆಗೆದುಕೊಳ್ಳೋದಂತೆ, ನಿನ್ನ ಸಭೆಯನ್ನು ನಾವು ಲೈಟಾಗಿ ತೆಗೆದುಕೊಳ್ಳೋದಂತೆ, ದೇವರೇ ನಿನ್ನ ಸಭೆ ನಿನ್ನ ಮಂದಿರವನ್ನು ನಮ್ಮ ಇಷ್ಟಾನುಸಾರವಾಗಿ ನಮಗೆ ಉಪಯೋಗ ಮಾಡಿಕೊಳ್ಳೋದಂತೆ. ದೇವರೇ, ನಾನು ನನ್ನ ಕುಟುಂಬ ಎಣ್ಣೆ ಮರದ ಸಸಿಗಳಂತೆ ನಿನ್ನ ಆಲಯದಲ್ಲಿ ನೆಡಪಟ್ಟವರಾಗಿ ನಾವು ನಿನ್ನ ಆಲಯದಲ್ಲಿ ದೇವ ಸ್ವಾಮಿ ಎಣ್ಣೆ ಮರದ ಸಸಿಗಳಂತೆ ನನ್ನ ಮಕ್ಕಳು ನಾನು ದೇವರೇ ಹೌದು ಸ್ವಾಮಿ ಬೆಳೆಯುವಂತೆ ದೇವರೇ ಹೌದು ಸ್ವಾಮಿ ನಮಗೆ ಸಹಾಯ ಮಾಡ್ರಂತೇಳಿ ಒಂದು ಪ್ರಾರ್ಥನೆ ಮಾಡಿ ನಾವು ಕೊನೆಯದಾಗಿ ನಾವು ಮನೆಗಳಿಗೆ ಹೋಗೋಣ. ಬನ್ನಿ, ಈ ವಾಕ್ಯ ಭಾಗವನ್ನು ಅರ್ಥ ಆಗಿರೋದಾದ್ರೆ, ಹೃದಯಕ್ಕೆ ತಾಕಿರೋದಾದ್ರೆ ಈ ವಾಕ್ಯ ಭಾಗ ನಿಮ್ಮೆಲ್ಲರ ಆತ್ಮೀಯ ಲಾಭಕ್ಕಾಗಿ ಆಶೀರ್ವಾದ ತರಲಿ. Thank you. God bless you.